ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Shweta Putta Prapancha. ಎಲ್ರಿಗೂ ಶುಭೋದಯ. ಮೊದಲನೇದಾಗಿ ಇವತ್ತು ನಾನು ನಿಮ್ಗೆ ಏನು ಹೇಳ್ಕೊಡ್ತೀನಪ್ಪ ಅಂತ ಹೇಳಿದರೆ, ಮೊದಲೇ ಹೇಳಿದ್ದೆ ಸ್ಯಾರಿ ಕುಚ್ಚು ಹೇಳ್ಕೊಂಡು ಕೊಡ್ತೀನಿ ಅಂತ ಹೇಳಿ. ಸೊ ಒಂದು ಸಾರಿ ಬೇಬಿ ಕುಚ್ಚು ಹೇಳ್ಕೊಟ್ಟಿದ್ದೀನಿ. ಇವತ್ತಿಂದ ನಾನು ಕ್ರೋಶದಲ್ಲಿ ಹೇಗೆ ಹಾಕೋದು ಅಂತ ಹೇಳ್ಕೊಡ್ತೀನಿ. ಸೊ ಕ್ರೋಶದಲ್ಲಿ ಕುಚ್ಚ ಕಲಿಬೇಕು ಅನ್ನೋಕ್ಕಿಂತ ಮೊದಲು ಮೊದಲು ಆರೆಳೆ ದಾರ ಹೇಗೆ ತೊಗೋಬೇಕು, ಲಾಕ್ ಹೇಗೆ ಮಾಡ್ಕೋಬೇಕು, ಚೈನ್ ಹೇಗೆ ಮಾಡ್ಕೋಬೇಕು, ಡಬಲ್ ಕ್ರೋಶ ಅಂದ್ರೇನು, ತ್ರಿಬಲ್ ಕ್ರೋಶ ಅಂತ ಅಂದರೆ ಏನು ಅನ್ನೋದನ್ನ ಮೊದಲನೇದಾಗಿ ನಾವು ತಿಳ್ಕೊಬೇಕು. ಸೊ ನಾನು ಮೊದಲನೇದಾಗಿ ನಿಮಗೆ ಚೈನ್ ಹಾಕೋದು ಹೇಗೆ, ಲಾಕ್ ಹಾಕೋದು ಹೇಗೆ, ಮತ್ತು ಡಬಲ್ ಕ್ರೋಶ, ತ್ರಿಬಲ್ ಕ್ರೋಶ ಇವು ಮೂರನ್ನು ಇವತ್ತು ಹೇಳ್ಕೊಡ್ತೀನಿ. ಸೊ ನೋಡಿ, ನಮಗೆ ಕಲಿಬೇಕಪ್ಪ ಅಂತ ಹೇಳಿದರೆ ಮೊದಲನೇದಾಗಿ ಆರೆಳೆ ದಾರ ತೊಗೊಂಡಿದ್ದೀನಿ. ಸೊ ಇದನ್ನು ಎಂಡಲ್ಲಿ ಈ ಥರ ಲಾಕ್ ಮಾಡ್ಕೊಂಡಿದ್ದೀನಿ. ಈ ಥರ ಲಾಕ್ ಸ್ವಲ್ಪ ನಿಮಗೆ ಪ್ರಾಕ್ಟೀಸ್ ಇರಲ್ಲ, ಸ್ವಲ್ಪ ದಪ್ಪನೇ ಲಾಕ್ ಮಾಡ್ಕೊಳ್ಳಿ. ಓಕೆ, ಈ ಥರ ನಾಟ್ ಹಾಕ್ಕೊಳ್ಳಿ. ನಾಟ್ ಹಾಕ್ಕೊಂಡು ಸೊ ನಾನು ನಿಮಗೆ ಫ್ರೀಯಾಗೆ ಹೇಳ್ಕೊಡ್ತೀನಿ. ಡೈಲಿ ಒಂದೊಂದು ವೀಡಿಯೋ ಕುಚ್ಚಿಂದ ಅಪ್ಲೋಡ್ ಮಾಡ್ತಿರ್ತೀನಿ. ಮೊದಲನೇದಾಗಿ ಚಿಕ್ಕ ಚಿಕ್ಕ ಡಿಸೈನ್ನ ಕ್ರೋಶದಲ್ಲಿ ಹೇಗೆ ಅಂತ ಹೇಳ್ಕೊಡ್ತೀನಿ, ಆಮೇಲೆ ಸ್ವಲ್ಪ ದೊಡ್ಡದು ಹೇಳ್ಕೊಂಡು ಕೊಡ್ತೀನಿ. ಸೊ ನಿಮ್ಮ ಫ್ರೀ ಟೈಮಲ್ಲಿ ಯೂಟ್ಯೂಬಲ್ಲಿ ನಾನು ವೀಡಿಯೋ ಅಪ್ಲೋಡ್ ಮಾಡಿರ್ತೀನಿ. ಸೊ ಓಪನ್ ಮಾಡಿಬಿಟ್ಟು ನೋಡಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಕಲೀರಿ, ದಯವಿಟ್ಟು ಸಪೋರ್ಟ್ ಮಾಡಿ. ಓಕೆ, ನೋಡಿ ಹೇಗೆ ದಾರ ಇಟ್ಕೋಬೇಕು, ಬಟ್ಟೆಗೆ ಹೇಗೆ ಲಾಕ್ ಮಾಡಬೇಕು. ಸೊ ಈ ಥರ ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಈ ಥರ ನಾಟ್ ಇರುತ್ತಲ್ಲ, ಇದನ್ನು ಬಟ್ಟೆ ಬ್ಯಾಕ್ ಸೈಡ್ ಇಟ್ಕೋಬೇಕು. ಈ ಥರ ಬಟ್ಟೆ ಬ್ಯಾಕ್ ಸೈಡ್ ಇಟ್ಕೊಂಡು ಇದಿರುತ್ತಲ್ಲ, ಈ ತ ಈ ಕಡೆ ದಾರ ಇರುತ್ತಲ್ಲ, ಇದನ್ನು ಈ ಈ ಬೆರಳಿಗೆ ಈ ಬೆರಳಿಗೆ ಈ ಥರ ಸುತ್ಕೋಬೇಕು. ಸುತ್ತಕೊಂಡು ಈ ಥರ ಕ್ರೋಶ ಕಡ್ಡಿ ಇರುತ್ತಲ್ಲ, ಟುಲಿಪ್ ಜಪಾನ್ ಅಂತ ಇದೆಯಲ್ಲ, ಅದು ನಿಮ್ಮ ಕಡೆ ಇರಬೇಕು, ಅಂದರೆ ಮೂತಿ ನಿಮ್ಮ ಕಡೆ ಇರಬೇಕು. ಇದು ಟೆನ್ ಪಾಯಿಂಟ್ ಇದೆಯಲ್ಲ, ಅದು ಬ್ಯಾಕ್ ಸೈಡ್ ಹೋಗಬೇಕು. ಇದನ್ನು ಈ ಸೀದಾ ಸೈಡಿಂದ ಬಟ್ಟೆ ಒಳಗೆ ಚುಚ್ಚಿಬಿಟ್ಟು ಇದು ಇದು ಸಿಗುತ್ತಲ್ಲ, ಇದನ್ನು ಈ ಥರ ಇಟ್ಕೊಂಡು ಇದು ಈ ಮೂತಿಯಿಂದ ಈ ಈ ದಾರ ಸಿಗುತ್ತಲ್ಲ ಆ ಕಡೆ ಫೇಸಲ್ಲಿ ಇದನ್ನು ತಗೊಂಡು ಇದು ತಗೊಂಬಂದು ಈ ಲೂಪ್ ಸಿಗುತ್ತೆ, ಈ ಲೂಪಿಂದ ಹೊರಗೆ ತಗೊಂಡು ಜಸ್ಟ್ ಲಾಕ್ ಮುಗಿದೋಯ್ತು ನೋಡಿ. ಇಷ್ಟೇ, ಇಷ್ಟು ಈಸಿ. ಓಕೆ, ನೆಕ್ಸ್ಟು ಅದೇ ಥರ ಇನ್ನೊಂದು ತೋರಿಸ್ತೀನಿ ನೋಡಿ. ಬಟ್ಟೆಗೆ ದಾರ ಚುಚ್ಚಿಬಿಟ್ಟು ಇದರಿಂದ ಈ ಮೂತಿಯಿಂದ ಇದನ್ನು ತೊಗೊಂಬಂದು ಇದು ಮಾಡಿದರೆ ಸೊ ಲಾಕ್ ಆಯಿತು. ಕಂಟಿನ್ಯೂ ಒಂದೆರಡು ತೋರಿಸ್ತೀನಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ನೋಡಿ ಈ ಥರ ಇದು ಈ ಥರನೇ ಬ್ಯಾಕ್ ಸೈಡ್ ಹೋಗಬೇಕು. ಹೇಗಪ್ಪ ಅಂದರೆ ಈ ಬಟ್ಟೆ ಒಳಗೆ ಹೋಗ್ಬಿಟ್ಟು ಈ ಥರ ಬಂದು ತೊಗೊಂಬರ್ಬೇಕು.
ಓಕೆ, ಬಟ್ಟೆ ಒಳಗೆ ಹೋಗಿ ಲಾಕ್ ಮಾಡಿಕೊಂಡು ಹಿಂಗೆ ಬರಬೇಕು ಅಷ್ಟೇ. ಓಕೆ, ಈಗ ಚೈನ್ ಹಾಕೋದು ಹೇಳ್ಕೊಡ್ತೀನಿ. ಈ ಥರ ಲಾಕ್ ಮಾಡ್ಕೊಂಡ್ರಾ ಅವಾಗ ಇಲ್ಲೊಂದು ಲೂಪ್ ಸಿಗುತ್ತಲ್ಲ, ಈ ಲೂಪ್ ಒಳಗಿಂದನೇ ಚೈನ್ ಕಂಟಿನ್ಯೂ ಮಾಡಬೇಕು. ಹೇಗಪ್ಪ ಅಂದರೆ ಈ ಲೂಪ್ ಒಳಗೆ ಈ ಕಡ್ಡಿ ಇರುತ್ತಲ್ಲ, ಈ ಬ್ಯಾಕ್ ಸೈಡಿಂದ ಒಂದು ಸತಿ ಸುತ್ತಕೊಂಡು ದಾರನ ಈ ಲೂಪ್ ಒಳಗಿಂದ ಹೊರ ತರಬೇಕು. ಸೊ ನೋಡಿ, ಇಷ್ಟೇ. ಇದಕ್ಕೆ ಚೈನ್ ಅಂತೀವಿ. ಈ ಚೈನ್ನ ನಾವು ಆರ್ಚ್ ಹಾಕ್ತೀವಲ್ಲ ಆವಾಗ ಯೂಸ್ ಮಾಡ್ಕೋತೀವಿ. ಸೊ ಇದು ಇಂಪಾರ್ಟೆಂಟು ನೋಡ್ಕೊಳ್ಳಿ. ಸ್ವಲ್ಪ ಲೂಸೇ ಮಾಡ್ಕೊಳ್ಳಿ ಸ್ಟಾರ್ಟಿಂಗು. ಹ್ಞೂ ಓಕೆ, ಇದು ಚೈನು. ಈ ಚ ಚೈನ್ನ ಬಟ್ಟೆಗೆ ಲಾಕ್ ಮಾಡೋದು ತೋರಿಸ್ತೀನಿ ನೋಡಿ. ಈ ಥರ ಬಟ್ಟೆ ಹಿಡ್ಕೊಂಡು ಹ್ಞೂ ಸೊ ನಾನು ಕರೆಕ್ಟಾಗಿ ಮಾಡ ಮಾಡೋದು ಅಂದರೆ ಮೊದಲು ಸೀರೆಗೆ ಯಾವ ಥರ ಹಾಕ್ಬೇಕಾದ್ರೆ ಅವಾಗ ತೋರಿಸ್ತೀನಿ, ಆ ಪ್ಲೇಸಿಗೆ ಲಾಕ್ ಮಾಡಬೇಕಂತ. ಜಸ್ಟ್ ನಾನು ಚೈನ್ ತೋರಿಸ್ತಿದ್ದೀನಿ ಅಷ್ಟೇ. ಬಟ್ಟೆ ಒಳಗೆ ಹಾಕ್ಬಿಟ್ಟು ಕ್ರೋಶನ ಇದರಿಂದ ತಗೊಂಡು ಎಳ್ಕೊಂಡು ಇದು ಮಾಡಿದರೆ ಚೈನು ಲಾಕ್ ಆಯ್ತು ನೋಡಿ. ಇನ್ನೊಂದು ತೋರಿಸ್ತೀನಿ ನೋಡಿ. ಒನ್ ಟೂ ತ್ರೀ ನೋಡಿ, ನಾವು ಜಾಸ್ತಿ ಐದು ಇಲ್ಲ ಆರು ಚೈನೇ ಯೂಸ್ ಮಾಡಿಬಿಟ್ಟು ಚೈನ್ ಹಾಕು ಆರ್ಚ್ ಮಾಡೋದು ನೋಡಿ. ಇದು ಬಟ್ಟೆಗೆ ಸೀರೆಗೆ ಎಲ್ಲಿ ಕರೆಕ್ಟಾಗಿ ಮೆಜರ್ಮೆಂಟ್ ತೋರಿಸ್ಬೇಕು, ಸೀರೆಗೆ ಒಂದು ಸತಿ ಹಾಕಿ ತೋರಿಸ್ತೀನಿ ನಿಮಗೆ. ಸೊ ಕಲಿಯೋಕ್ಕೋಸ್ಕರ ಬಟ್ಟೆಯಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಈ ಥರ ಬಂದು ಈಗ ಜಸ್ಟ್ ಚೈನ್ ಆಯ್ತು ನೋಡಿ. ಇದು ಲಾಕ್ ಆಯಿತು, ಇವು ಚೈನ್ ಆಯಿತು ನೋಡಿ. ಇಷ್ಟೇ ಚೈನ್ ಹಾಕೋದು. ಈಗ ಜಸ್ಟು ಡಬಲ್ ಕ್ರೋಶ ತೋರಿಸ್ತೀನಿ. ಡಬಲ್ ಕ್ರೋಶ ಅಂದರೆ ಏನಪ್ಪ ಅಂತ ಹೇಳಿದರೆ ನೋಡಿ, ಈ ಥರ ಬಂದಿತ್ತಲ್ಲ, ಬಟ್ಟೆಗೆ ಲಾಕ್ ಮಾಡ್ಕೊಂಡ್ವಲ್ಲ, ಸೊ ಅದೇ ರೀತಿ ಹಿಂಗೆ ಲಾಕ್ ಮಾಡಿಕೊಂಡು ಜಸ್ಟ್ ಈ ಥರ ತೊಗೊಂಡು ಟೂ ಲಾಕ್ ಮಾಡಬೇಕು ಯಾವಾಗಲೂ. ಜಸ್ಟ್ ಮೊದಲೇ ಒಂದಿತ್ತು, ಈಗ ಇನ್ನೊಂದು ಲಾಕ್ ಮಾಡಿದ್ದೀನಿ ನೋಡಿ. ಡಬಲ್ ಕ್ರೋಶ ಅಂದರೆ ಈ ಇದು ಲೂ ಕ್ರೋಶ ಕಡ್ಡಿ ಇರುತ್ತಲ್ಲ, ಅದ್ರ ಮೇಲೆ ಒಂದು ಸತಿ ಹಿಂಗೆ ದಾರ ಸುತ್ಕೋಬೇಕು. ಸುತ್ತಕೊಂಡು ನೋಡಿ, ಹ್ಞೂ ಸುತ್ತಕೊಂಡು ಇದನ್ನು ಬಟ್ಟೆ ಒಳಗೆ ಚುಚ್ಚಿಬಿಟ್ಟು ಇದನ್ನು ದಾರ ಈ ಕಡೆಯಿಂದ ಮೂತಿಯಿಂದ ಹೊರಗೆ ತೊಗೊಂಬಂದರೆ ತ್ರೀ ಲೂಪ್ ಸಿಗುತ್ತೆ ನಿಮಗೆ. ತ್ರೀ ಲೂಪಲ್ಲಿ ಎರಡು ಲೂಪಲ್ಲಿ ಒಂದು ಸಾರಿ, ಇನ್ನು ಎರಡು ಲೂಪಲ್ಲಿ ಒಂದು ಸಾರಿ ನೋಡಿ ಡಬಲ್ ಕ್ರೋಶ ಮುಗ್ದೋಯ್ತು. ಇಷ್ಟೇ ಡಬಲ್ ಸಿಂಪಲ್. ಈಗ ನೋಡಿ, ಕಡ್ಡಿ ಮೇಲೆ ಒಂದು ಸತಿ ದಾರ ಚುಚ್ಕೊಂಡು ಬಟ್ಟೆ ಒಳಗೆ ಲಾಕ್ ಮಾಡಿ ಈ ಕಡೆಯಿಂದ ಎಳ್ಕೊಂಡ್ರೆ ತ್ರೀ ಲೂಪ್ ಸಿಗುತ್ತೆ. ಎರಡು ಲೂಪಲ್ಲಿ ಒಂದು ಸಾರಿ, ಇನ್ನೆರಡು ಲೂಪಲ್ಲಿ ಒಂದು ಸಾರಿ. ನೋಡಿ, ಸ್ವಲ್ಪ ಹಾಕಿ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಈಸಿ ಇದೆ. ಸೊ ನೀವು ಟೈಮ್ ಕೊಟ್ಟು ನನ್ನ ವೀಡಿಯೋ ಪೂರ್ತಿ ನೋಡಿದಾಗ ಮಾತ್ರ ಅರ್ಥ ಆಗುತ್ತೆ ನಿಮಗೆ. ಅರ್ಧಕ್ಕೆ ಸ್ಕಿಪ್ ಮಾಡಿದರೆ ದಯ ನಿಜವಾಗ್ಲೂ ಅರ್ಥ ಆಗಲ್ಲ. ಸೊ ನೋಡಿ, ಓಕೆ, ಜಸ್ಟ್ ಇಷ್ಟೇ ನೋಡಿ, ಎರಡು ಲೂಪಲ್ಲಿ ಒಂದು ಸತಿ, ಎರಡು ಲೂಪಲ್ಲಿ. ಓಕೆ ನೋಡಿ, ಡಬಲ್ ಕ್ರೋಶ ಆಯಿತು. ಈಗ ತ್ರಿಬಲ್ ಕ್ರೋಶ ತೋರಿಸ್ತೀನಿ ನೋಡಿ. ಈಗ ಡಬಲ್ ಕ್ರೋಶಗೆ ಒಂದೇ ಸತಿ ಕಡ್ಡಿ ಮೇಲೆ ದಾರ ಸುತ್ಕೊಂಡಿದ್ವಿ, ಓಕೆನಾ? ಕ್ರೋಶದ ಮೇಲೆ ಈಗ ಎರಡು ಸರಿ ಸುತ್ತಬೇಕು, ಒಂದು ಸರಿ ಎರಡು ಸತಿ. ಈಗ ಬಟ್ಟೆಗೆ ಲಾಕ್ ಮಾಡಬೇಕು. ಲಾಕ್ ಮಾಡಿಕೊಂಡು ಸೊ ನೋಡಿ, ಈಗ ತ್ರೀ ಲೂಪ್ ಸಿಗುತ್ತೆ. ಆವಾಗ ಎರಡು ಲೂಪಲ್ಲಿ ಒಂದು ಸಾರಿ, ಇನ್ನೆರಡು ಲೂಪಲ್ಲಿ ಇನ್ನೊಂದು ಸಾರಿ, ಮತ್ತೆ ಎರಡು ಲೂಪ್ ಸಿಗುತ್ತೆ, ಇನ್ನೆರಡು ಲೂಪಲ್ಲಿ ಇನ್ನೊಂದು ಸತಿ. ನೋಡಿ ತ್ರಿಬಲ್ ಕ್ರೋಶ ಆಯಿತು. ನೋಡಿ ತೋರಿಸ್ತೀನಿ ಇನ್ನೊಂದು ಎರಡು ಸರಿ, ಎರಡು ಸತಿ ದಾರ ಸುತ್ತಕೊಂಡು ಈ ಬಟ್ಟೆಗೆ ಚುಚ್ಚಿಬಿಟ್ಟು ಹಿಂಗೆ ತೊಗೊಂಡಾಗ ತ್ರೀ ಲೂಪ್ ಸಿಗುತ್ತೆ. ತ್ರೀ ಲೂಪಿಂದ ಎರಡು ಲೂಪಿಗೆ ಒಂದು ಸಾರಿ, ಇನ್ನೆರಡು ಲೂಪಿಗೆ ಇನ್ನೆರಡು ಸಾರಿ, ಮತ್ತು ಇನ್ನೆರಡು ಲೂಪಿಗೆ ಇನ್ನೊಂದು ಸಾರಿ ತ್ರಿಬಲ್ ಕ್ರೋಶ. ನೋಡಿ ಇನ್ನೊಂದೆರಡು ಹಾಕಿ ತೋರಿಸ್ತೀನಿ ನಿಮಗೆ, ಅರ್ಥ ಆಗುತ್ತೆ, ಅರ್ಥ ಆಗುತ್ತೆ ಅಂದ್ಕೊತೀನಿ. ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ, ತುಂಬ ಟಫಾಗಿ ಹೇಳ್ಕೊಡ್ತಿಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿ. ನಿಮ್ಮ ಫ್ರೀ ಟೈಮಲ್ಲಿ ನೋಡಿ, ನಿಮ್ಮ ಕೆಲಸ ಎಲ್ಲ ಬಿಟ್ಟು ನನ್ನ ವೀಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ನಾನು ಕೇಳಲ್ಲ. ಸೊ ನೋಡಿ, ಎರಡು ಸತಿ ಸುತ್ತಕೊಂಡು ಬಟ್ಟೆ ಒಳಗೆ ಲಾಕ್ ಮಾಡಿ ಓಕೆ ನೋಡಿ ತ್ರಿಬಲ್ ಕ್ರೋಶ, ಇಲ್ಲಿ ಡಬಲ್ ಕ್ರೋಶ, ತ್ರಿಬಲ್ ಕ್ರೋಶ ಆಯಿತು, ಚೈನ್ ಆಯಿತು, ಲಾಕ್ ಆಯಿತು. ಸೊ ಇದಿಷ್ಟು ಯೂಸ್ ಮಾಡಿಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ಸಿಂಪಲ್ಲಾಗಿರೋ ಆರ್ಚ್ ಹಾಕ್ಬಿಟ್ಟು ಒಂದು ಸಿಂಪಲ್ಲಾಗಿರೋ ಕ್ರೋಶ ವರ್ಕಿಂದು ಡಿಸೈನು ತೋರಿಸ್ತೀನಿ ನಿಮಗೆ. ಓಕೆ, ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಯಾಕೆ ಅಂತ ಹೇಳಿದರೆ ಇನ್ನೂ ಚೆನ್ನಾಗಿರೋ ವೀಡಿಯೋಸ್ಗಳೆಲ್ಲ ನಿಮಗೆ ನಾನು ಯೂಟ್ಯೂಬಲ್ಲಿ ಹಾಕ್ತಿರ್ತೀನಿ. ಸೊ ನಿಮಗೊಂದು ಯೂಸ್ ಆಗುತ್ತೆ ಅನ್ನೋದಷ್ಟೇ ಬಿಟ್ಟರೆ ಬೇರೆ ಇನ್ನೇನು ಉದ್ದೇಶ ಇಲ್ಲ. ದಯವಿಟ್ಟು ಸಪೋರ್ಟ್ ಮಾಡಿ.